ಇದರಲ್ಲಿ bike, T V, A C, refrigerator ಹಾಗೂ ಇನ್ನೂ ಹಲವಾರು ಬಹುಮಾನಗಳಿದೆ.
ಐಫೋನ್ ನ ಯಾವುದೇ ಮೊಬೈಲ್ ಅನ್ನ ಪರ್ಚೇಸ್ ಮಾಡಿ ಏಳೂವರೆ ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂತ ಈ ಟ್ರೋಲಿ ಬ್ಯಾಗ್ ಅನ್ನ ನಿಮಗೆ ಬಹುಮಾನವಾಗಿ ಸೃಷ್ಟಿ ಸಂಸ್ಥೆಯಿಂದ ಕೊಡ್ತಾ ಇದ್ದೇವೆ. ಆನ್ಲೈನ್ ರೇಟ್ಗಿಂತಲೂ ಕಡಿಮೆಯಾಗಿ ನಮಗೆ ಕೊಡ್ತಕ್ಕಂಥದ್ದು ಸುಳ್ಯದ ಸೃಷ್ಟಿ ಸಂಸ್ಥೆ. ವಿವೋದವರ ಈ ಮೊಬೈಲ್ ಅನ್ನ ಪರ್ಚೇಸ್ ಮಾಡಿ ಜೊತೆಗೆ ಸ್ಮಾರ್ಟ್ ವಾಚ್ ಅನ್ನ ಇಪ್ಪತ್ತೆರಡು ತಿಂಗಳುಗಳ ವ್ಯಾರಂಟಿಯನ್ನ ಪಡ್ಕೊಂಡು ಹೋಗಿ. ಜಯರಾಮ್ ಅವರು ಲ್ಯಾಪ್ಟಾಪ್ ವಿನ್ನರ್ಸ್ ಆಗಿದ್ದಾರೆ. ಪ್ರತಿ ಟಿವಿಯ ಖರೀದಿಯ ಮೇಲೆ ನಿಮಗೆ ಉಚಿತವಾಗಿ ಕೊಡ್ತಕ್ಕಂಥ ಸಂಸ್ಥೆ ಸುಳ್ಯದ ಸೃಷ್ಟಿ ಮೊಬೈಲ್ಸ್. ನವರಾತ್ರಿ ದಸರಾ ಪ್ರಾರಂಭವಾಗಿದೆ. ಇನ್ನೇಕೆ ತಡ, ಸುಳ್ಯದ ಸೃಷ್ಟಿ ಮೊಬೈಲ್ಸ್ ಗೆ ಬನ್ನಿ. ಮೊಬೈಲ್ ಫೋನ್, ಟಿವಿ ಹಾಗೆಯೇ ಲ್ಯಾಪ್ಟಾಪ್ ಗಳನ್ನ ಖರೀದಿ ಮಾಡಿ ಆಕರ್ಷಕವಾಗಿರುವಂತಹ ಬಹುಮಾನಗಳನ್ನ ಪಡೆದುಕೊಂಡು ಹೋಗುವುದಕ್ಕೆ ನಾವು ತಯಾರಾಗಿದ್ದೇವೆ, ನೀವು ಕೂಡ ತಯಾರಾಗಿ. ಸೊ ಎಲ್ರಿಗೂ ಕೂಡ ಹ್ಯಾಪಿ ದಸರಾ.
ದಸರಾ.
ಎಲ್ರಿಗೂ ನಮಸ್ಕಾರ. ಸುಳ್ಯದ ಸೃಷ್ಟಿ ಮೊಬೈಲ್ ಸಂಸ್ಥೆಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂತಹ ಸ್ವಾಗತ. ಈ ಬಾರಿಯ ದಸರಾ ದೀಪಾವಳಿ ಹಬ್ಬದ ಹಾರ್ದಿಕವಾಗಿರುವಂತಹ ಶುಭಾಶಯಗಳನ್ನ ಸೃಷ್ಟಿ ಮೊಬೈಲ್ ಸಂಸ್ಥೆಯಿಂದ ನಾಡಿನ ಎಲ್ಲ ಜನತೆಗೆ ತಿಳಿಸಿಕೊಳ್ತಾ, ಈ ಬಾರಿಯ ನಿಮ್ಮ ಹಬ್ಬ ಹರಿದಿನಗಳನ್ನ ಸುಳ್ಯದ ಸೃಷ್ಟಿ ಸಂಸ್ಥೆಯ ಜೊತೆಗೆ ಆಚರಿಸಿಕೊಳ್ಳಿ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋನ ಪ್ರಾರಂಭ ಮಾಡಿಕೊಳ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಎಲ್ಲರೂ ಕೂಡ ಮೊಬೈಲ್ ಅನ್ನ, ಸ್ಮಾರ್ಟ್ ಫೋನ್ಗಳನ್ನಾಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಟಿವಿಯನ್ನ ಪರ್ಚೇಸ್ ಮಾಡಬೇಕು ಅಂತ ನೀವು ವೆಯ್ಟ್ ಮಾಡ್ತಾ ಇರ್ತೀರಾ. ನೀವು ಯಾವತ್ತೇ ಆಗಿರ್ಲಿ, ನೀವು ಪರ್ಚೇಸ್ ಮಾಡ್ತಕ್ಕಂಥ ಮೊಬೈಲ್ ಆಗಿರ್ಲಿ, ಲ್ಯಾಪ್ಟಾಪ್ ಆಗಿರ್ಲಿ, ಟಿವಿ ಆಗಿರ್ಲಿ, ನೀವು ಸುಳ್ಯದ ಸೃಷ್ಟಿ ಮೊಬೈಲ್ ಅಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಹಣ ಕೊಟ್ಟು ಪಡೆದುಕೊಳ್ತಕ್ಕಂತಹ ಮೊಬೈಲ್, ಲ್ಯಾಪ್ಟಾಪ್, ಟಿವಿಗಳಿಗೆ ನೀವು ನಿರೀಕ್ಷೆಯನ್ನ ಮಾಡದಿರುವಂತ ರೀತಿಯಲ್ಲಿ ಈ ಬಾರಿಯ ಹಬ್ಬಗಳಿಗೆ ಅತ್ಯಂತ ದೊಡ್ಡ ಮಟ್ಟದ ಬಹುಮಾನಗಳನ್ನ ಮೊಬೈಲ್ ಫೋನ್ಗಳಿಗೆ, ಲ್ಯಾಪ್ಟಾಪ್ಗಳಿಗೆ ಹಾಗೆಯೇ ಟಿವಿಗಳಿಗೆ ಸುಳ್ಯದ ಸೃಷ್ಟಿ ಸಂಸ್ಥೆಯಿಂದ ನೀಡ್ತಾ ಇದ್ದಾರೆ. ಈ ಬಗ್ಗೆ ನಿಮಗೆ ಕ್ಲಿಯರ್ ಆಗಿರುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈ ವಿಡಿಯೋ ಬಂದಿರುವಂತಹ ತಕ್ಷಣವೇ ಸುಳ್ಯದ ಸೃಷ್ಟಿ ಸಂಸ್ಥೆಗೆ ಬನ್ನಿ. ನಿಮ್ಮಿಷ್ಟದ ಮೊಬೈಲ್ ಫೋನ್ಸ್ಗಳ ಜೊತೆಗೆ ನಿಮಗೆ ಬೇಕಾಗಿರುವಂತಹ ವೆರೈಟಿ ವೆರೈಟಿ ಆಗಿರುವ ಬಹುಮಾನಗಳನ್ನ ನಿಮ್ಮ ಮನೆಗೆ ಕೊಂಡೋಗಿ. ಎಸ್, ಈಗ ಬಹುಮಾನಗಳು ಏನೆಲ್ಲ ನಮಗೆ ಸಿಗ್ತಾ ಇದೆ ಅಂತ ಹೇಳೋ ಬಗ್ಗೆ ನೀವು ಯೋಚನೆಯನ್ನ ಮಾಡ್ತಾ ಇರಬಹುದು. ಸೃಷ್ಟಿ ಅಂದ್ರೇನೆ ಒಂದು ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಸುಳ್ಯದಲ್ಲಿ. ಅದಕ್ಕಾಗಿ ನೀವು ನಮ್ಮ ಜೊತೆ ಇರತಕ್ಕಂಥ ಮೊಬೈಲ್ ಫೋನ್ಗಳು, ಎಲ್ಲ ಬ್ರ್ಯಾಂಡ್ ನ ಮೊಬೈಲ್ ಫೋನ್ಗಳನ್ನ ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡಿದ್ರೆ ಆನ್ಲೈನ್ ರೇಟ್ಗಿಂತಲೂ ಕಡಿಮೆಯಾಗಿ ನಮಗೆ ಕೊಡ್ತಕ್ಕಂಥದ್ದು ಸುಳ್ಯದ ಸೃಷ್ಟಿ ಸಂಸ್ಥೆ. ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ವ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ, ಜೊತೆಗೆ ಬಹುಮಾನವನ್ನ ಕೊಡ್ತಾ ಇದ್ದಾರೆ. ಸೃಷ್ಟಿ ಸಂಸ್ಥೆಯ ಒಳಭಾಗಕ್ಕೆ ಬನ್ನಿ, ಬಂದು ನೀವು ಐಫೋನ್ ನ ಯಾವುದೇ ಮೊಬೈಲ್ ಅನ್ನ ಪರ್ಚೇಸ್ ಮಾಡಿ, ಜೊತೆಗೆ ಸ್ಯಾಮ್ಸಂಗ್ ನ ಎಸ್ ಸೀರೀಸ್ ಮೊಬೈಲ್ ಅನ್ನು ನೀವು ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ವಿಶೇಷವಾಗಿರುವಂತಹ ಬಹುಮಾನಗಳು ಇಲ್ಲಿ ಕಾದಿದೆ. ಏಳೂವರೆ ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಈ ಟ್ರೋಲಿ ಬ್ಯಾಗ್ ಅನ್ನ ನಿಮಗೆ ಬಹುಮಾನವಾಗಿ ಸೃಷ್ಟಿ ಸಂಸ್ಥೆಯಿಂದ ಕೊಡ್ತಾ ಇದ್ದೇವೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಕನಸಿನ ಎರಡು ಫೋನ್ಗಳನ್ನು ಖರೀದಿ ಮಾಡಿದ್ರೆ ಆಯ್ತು. ಐಫೋನ್ ನ ಯಾವುದೇ ಒಂದು ಸೀರೀಸ್ ಅನ್ನ ಪರ್ಚೇಸ್ ಮಾಡಿ, ಜೊತೆಗೆ ಸ್ಯಾಮ್ಸಂಗ್ ನ ಎಸ್ ಸೀರೀಸ್ ಅನ್ನ ಪರ್ಚೇಸ್ ಮಾಡಿದ್ರೆ ಈ ಟ್ರೋಲಿ ಬ್ಯಾಗ್ ನಿಮಗೆ ಬಹುಮಾನವಾಗಿ ಉಚಿತವಾಗಿ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಎಂ ಐ ನ ನೋಟ್ ಯಾವುದೇ ಸೀರೀಸ್ ಬಂದು ಮೊಬೈಲ್ ಪರ್ಚೇಸ್ ಮಾಡ್ಕೊಳ್ಳಿ, ನಿಮಗೆ ಬ್ರಾಂಡೆಡ್ ಆಗಿರುವಂತಹ ಕುಕ್ಕರ್ ಅನ್ನ ಮನೆಗೆ ಪಡ್ಕೊಂಡು ಹೋಗೋದಕ್ಕೆ ಸೃಷ್ಟಿ ಮೊಬೈಲ್ ಸಂಸ್ಥೆಯಿಂದ ಸಾಧ್ಯ ಇದೆ. So M I note series ನ ಮೊಬೈಲ್ಗೆ ಕುಕ್ಕರ್ ಫ್ರೀ. ಹಾಗೆ ನೀವೆಲ್ಲ ಕೂಡ ವಿವೋ ಮೊಬೈಲ್ ಅನ್ನ ಪರ್ಚೇಸ್ ಮಾಡಬೇಕು ಅಂತ ಯೋಚನೆಯನ್ನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಸೃಷ್ಟಿಯಲ್ಲಿ ಬಂದು ಪರ್ಚೇಸ್ ಅನ್ನ ಮಾಡಬಹುದು. ಸುಮಾರು ಹದಿನೆಂಟು ಸಾವಿರಕ್ಕಿಂತ ಅಧಿಕವಾಗಿರುವಂತಹ ರೀತಿಯಲ್ಲಿ ನೀವು ವಿವೋ ಮೊಬೈಲ್ ಅನ್ನ ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ, ಮಾಮೂಲಾಗಿ ಎಲ್ಲ ಶಾಪ್ಗಳಲ್ಲಿ ನಿಮಗೆ ಒಂದು ವರ್ಷ ವ್ಯಾರಂಟಿಯನ್ನು ಕೊಟ್ರೆ, ನಮ್ಮ ಸೃಷ್ಟಿ ಫ್ಯಾನ್ಸಿಯಲ್ಲಿ ಹತ್ತು ತಿಂಗಳು ಎಕ್ಸ್ಟ್ರಾ ನಿಮಗೆ ವ್ಯಾರಂಟಿಯನ್ನ ಕೊಡ್ತಾ ಸುಮಾರು ಇಪ್ಪತ್ತೆರಡು ತಿಂಗಳುಗಳ ಕಾಲ ಈ ವಿವೋ ಮೊಬೈಲ್ಗಳ ಮೇಲೆ ವ್ಯಾರಂಟಿ ಇದೆ. ಜೊತೆಗೆ ಸ್ಮಾರ್ಟ್ ವಾಚ್ ಅನ್ನ ಫ್ರೀ ಆಗಿ ನಿಮಗೆ ಕೊಡ್ತಾ ಇದ್ದೇವೆ. ವಿವೋದವರ ಈ ಮೊಬೈಲ್ ಅನ್ನ ಪರ್ಚೇಸ್ ಮಾಡಿ, ಜೊತೆಗೆ ಸ್ಮಾರ್ಟ್ ವಾಚ್ ಅನ್ನ ಇಪ್ಪತ್ತೆರಡು ತಿಂಗಳುಗಳ ವ್ಯಾರಂಟಿಯನ್ನ ಪಡ್ಕೊಂಡು ಹೋಗಿ. ಎಸ್, ಹಾಗೇನೆ ಸುಳ್ಯದ ಸೃಷ್ಟಿ ಮೊಬೈಲ್ಸ್ಗೆ ಬಂದು ಈ ಒಂಬತ್ತು ದಿನಗಳ ನವರಾತ್ರಿಯಲ್ಲಿ ನಿಮಗೆ ಬೇಕಾಗಿರುವಂತಹ ಯಾವುದೇ ಐಟಮ್ಸ್ ಗಳನ್ನ ಇಲ್ಲಿ ಪರ್ಚೇಸ್ ಮಾಡಿ ನಿಮಗೊಂದು ಕೂಪನ್ ಅನ್ನು ಕೊಡ್ತಾರೆ. ಒಂಬತ್ತು ದಿನವೂ ವಿಶೇಷವಾಗಿರುವಂತಹ ಬಹುಮಾನವನ್ನ ಇಲ್ಲಿ ಬಂದು ಪರ್ಚೇಸ್ ಮಾಡಿರುವಂತಹ ಗ್ರಾಹಕರಿಗೆ ಗೆಲ್ಲೋದಕ್ಕೆ ಅವಕಾಶಗಳಿದೆ. ಬಹುಮಾನಗಳು ಏನಿರುತ್ತೆ ಅಂತ ಹೇಳಿದ್ರೆ ಈ ರೀತಿಯ ಸ್ಪೀಕರ್ ಇದೆ, ಕ್ಯಾಟಲ್ ಇದೆ ಹಾಗೂ ಇನ್ನಿತರ ಬಹುಮಾನಗಳನ್ನು ಸುಳ್ಯದ ಸೃಷ್ಟಿ ಮೊಬೈಲ್ ಸಂಸ್ಥೆ ನಿಮಗೆ ನೀಡ್ತಾ ಇದೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ಸುಳ್ಯದ ಸೃಷ್ಟಿ ಮೊಬೈಲ್ಸ್ಗೆ ಬನ್ನಿ, ಇಲ್ಲಿರುವಂತಹ ಯಾವುದೇ ಐಟಮ್ಸ್ ಅನ್ನು ನೀವು ಪರ್ಚೇಸ್ ಮಾಡಿ ನಿಮಗೆ ಕೊಡ್ತಕ್ಕಂಥ ಕೂಪನ್ನಲ್ಲಿ ಒಂಬತ್ತು ದಿನವೂ ವಿಶೇಷವಾಗಿರುವಂತಹ ಬಹುಮಾನವನ್ನು ಗೆಲ್ಲೋದಕ್ಕೆ ನಿಮಗೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಎಸ್, ಮನೆಗೆ ಬೇಕಾಗಿರುವಂತಹ ಟಿವಿ ಪರ್ಚೇಸ್ ಮಾಡ್ತೀರಿ ಅಂತ ಹೇಳಿದ್ರೆ ತರ್ಟಿ ಟೂ ಇಂಚಿಂದ ಪ್ರಾರಂಭವಾಗಿ ಸಿಕ್ಸ್ಟಿ ಫೋರ್ ಇಂಚಸ್ ವರೆಗೆ ನಮಗೆ ಟಿವಿಗಳು ಸೃಷ್ಟಿ ಫ್ಯಾನ್ಸಿಯಲ್ಲಿ ಲಭ್ಯ ಇದೆ. ಸೊ ಅದಕ್ಕಿಂತ ಮುಂಚಿತವಾಗಿ ನೀವು ಯೋಚನೆಯನ್ನು ಮಾಡಬೇಕು, ತರ್ಟಿ ಟೂ ಇಂಚಸ್ ಟಿವಿಗಳಿಗೆ ಕೇವಲ ಆರೂವರೆ ಸಾವಿರದಿಂದ ಪ್ರಾರಂಭವನ್ನ ಪಡೆದುಕೊಳ್ತದೆ. ಎಲ್ಲ ಕಡೆಗಳಲ್ಲಿ ನಾವು ನೋಡ್ತಾ ಇದ್ರೆ ಕೇವಲ ಒಂದು ವರ್ಷದ ವ್ಯಾರಂಟಿಯನ್ನು ಕೊಟ್ರೆ ನಾವು ಮೂರು ವರ್ಷಗಳ ವ್ಯಾರಂಟಿಯನ್ನ ಟಿವಿಗಳ ಮೇಲೆ ಕೊಡ್ತಾ ಇದ್ದೇವೆ. ಹಾಗೆಯೇ ಮೂರುವರೆ ಸಾವಿರ ಬೆಲೆ ಬಾಳ್ತಕ್ಕಂತಹ ಈ ಒಂದು ಸ್ಟೆಬಿಲೈಸರ್ ಅನ್ನ ಪ್ರತಿ ಟಿವಿಯ ಖರೀದಿಯ ಮೇಲೆ ನಿಮಗೆ ಉಚಿತವಾಗಿ ಕೊಡ್ತಕ್ಕಂಥ ಸಂಸ್ಥೆ ಸುಳ್ಯದ ಸೃಷ್ಟಿ ಮೊಬೈಲ್ಸ್. ಸೊ ನಿಮಗೆ ಬೇಕಾಗಿರುವಂತಹ ಟಿವಿಗಳ ಕಲೆಕ್ಷನ್ ಅನ್ನು ಕೂಡ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಬಹುದು. ಜೊತೆಗೆ ಉತ್ತಮವಾಗಿರುವಂತಹ ಬಹುಮಾನವನ್ನ ಪಡ್ಕೊಂಡು ಹೋಗಬಹುದು. ಹಾಗೆಯೇ ವ್ಯಾರಂಟಿಗಳಲ್ಲೂ ಕೂಡ ಅಧಿಕವಾಗಿರುವಂತಹ ಸಮಯಗಳಿದೆ. ಜೊತೆಗೆ ಫ್ರೀ ಆಗಿರುವಂತಹ ಇನ್ಸ್ಟಾಲೇಷನ್ ಅನ್ನ ಸುಳ್ಯದ ಸೃಷ್ಟಿ ಸಂಸ್ಥೆಯಿಂದ ನಿಮಗೆ ಮಾಡಿಕೊಡ್ತಾ ಇದ್ದೇವೆ. ಹಾಗೆಯೇ ನೀವು ಲ್ಯಾಪ್ಟಾಪ್ ಅನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲ ಬ್ರ್ಯಾಂಡ್ ಅನ್ನ ಲ್ಯಾಪ್ಟಾಪ್ಗಳು ನಮ್ಮ ಜೊತೆ ರೆಡಿ ಇದೆ. ಕೇವಲ ಇಪ್ಪತ್ತೆರಡು ಸಾವಿರದಿಂದ ಲ್ಯಾಪ್ಟಾಪ್ಗಳು ಪ್ರಾರಂಭವನ್ನ ಪಡೆದುಕೊಳ್ಳುತ್ತದೆ. ಎರಡು ವರ್ಷಗಳು ಹಾಗೆಯೇ ಅದಕ್ಕಿಂತ ಅಧಿಕವಾಗಿರುವಂತಹ ಎಕ್ಸ್ಟೆಂಡೆಡ್ ವ್ಯಾರಂಟಿಯನ್ನು ಕೂಡ ನಮ್ಮ ಸೃಷ್ಟಿ ಮೊಬೈಲ್ಸ್ ಅಲ್ಲಿ ಕೊಡ್ತಾ ಇದ್ದೇವೆ. ಪ್ರತಿಯೊಂದು ಲ್ಯಾಪ್ಟಾಪ್ ಖರೀದಿಯ ಮೇಲೆ ಕೀಬೋರ್ಡ್ ಹಾಗೇನೆ ಮೌಸ್ಗಳು ಹಾಗೇನೆ ಇನ್ನಿತರ ಹಲವಾರು ಆಕರ್ಷಕವಾಗಿರುವಂತಹ ಬಹುಮಾನಗಳು ನಿಮಗೋಸ್ಕರ ಕಾದು ನಿಂತಿದೆ. ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕವಾಗಿರುವಂತಹ ಶುಭಾಶಯಗಳನ್ನು ತಿಳಿಸಿಕೊಳ್ತಾ ಶೈಲಣ್ಣ ನಿಮಗೆ ಕಾರ್ಯಕ್ರಮಕ್ಕೆ ಮೊದಲಿಗೆ ಸ್ವಾಗತ.
ನಮಸ್ಕಾರ.
ಹಾಗೆಯೇ ನನ್ನ ಜೊತೆಗೆ ಅಖಿಲೇಶ್ ಅವರಿದ್ದಾರೆ, ಸರ್ ನಮಸ್ತೆ. ಹಾಗೆಯೇ ಡಾಕ್ಟರ್ ಶರಣ್ಯ ಅವರಿದ್ದಾರೆ, ಮೇಡಮ್ ನಮಸ್ತೆ. ಇವರೆಲ್ಲರೂ ಕೂಡ ನಮ್ಮ ಸೃಷ್ಟಿ ಸಂಸ್ಥೆಯಿಂದ ಮೊಬೈಲ್ ಅನ್ನ ಹಾಗೆಯೇ ಮೊಬೈಲ್ ಅಸೆಸರೀಸ್ ಗಳನ್ನ ಯಾವತ್ತೂ ಕೂಡ ಬಂದು ಪರ್ಚೇಸ್ ಮಾಡ್ತಿರ್ತಕ್ಕಂಥವ್ರು. ಸೊ ಇವತ್ತು ನಾವು ಮೊದಲಿಗೆ ನೇರವಾಗಿ ನಾನು ವಿಷಯಕ್ಕೆ ಬರ್ತಾ ಇದ್ದೇನೆ. ಈ ಹಿಂದೆ ಸೃಷ್ಟಿಯಲ್ಲಿ ಪ್ರತಿ ವರುಷದಂತೆ ಈ ವರ್ಷವೂ ಕೂಡ ಗಣೇಶ ಚತುರ್ಥಿ ಹಾಗೇನೆ ಓಣಂ ಹಬ್ಬಕ್ಕೆ ಬೇಕಾಗಿ ಇಲ್ಲಿ ಬಂದು ಯಾವುದೇ ರೀತಿಯ ಮೊಬೈಲ್ಗಳನ್ನ ಅಥವಾ ಮೊಬೈಲ್ ಅಸೆಸರೀಸ್ ಗಳನ್ನ ಪರ್ಚೇಸ್ ಮಾಡಿರ್ತಕ್ಕಂಥವರಿಗೆ ಒಂದು ಕೂಪನ್ ಅನ್ನ ಕೊಟ್ಟಿದ್ರು. ಆ ಒಂದು ಕೂಪನ್ ಅನ್ನ ಭದ್ರವಾಗಿರುವಂತಹ ಬಾಕ್ಸ್ನ ಒಳಭಾಗದಲ್ಲಿ ಹಾಕಿದ್ದಾರೆ. ಅಕ್ಟೋಬರ್ ಒಂದಕ್ಕೆ ಇದರ ಡ್ರಾ ನಡಿಬೇಕಿತ್ತು. ಏನೋ ಕಾರಣಾಂತರಗಳಿಂದ ಎರಡು ದಿನ ಮುಂದಕ್ಕೆ ಬಂದು ಇವತ್ತು ಅಕ್ಟೋಬರ್ ಮೂರಕ್ಕೆ ಓಣಂ ಹಾಗೇನೆ ಗಣೇಶ ಚತುರ್ಥಿ ಕಾರ್ಯಕ್ರಮದಲ್ಲಿ ಆಗ್ಬೇಕಾಗಿದ್ದಂತ ಡ್ರಾವನ್ನ ಮಾಡ್ತಾ ಇದ್ದೇವೆ. ಇದರಲ್ಲಿ ಒಬ್ಬ ವಿಜೇತರನ್ನ ಆಯ್ಕೆ ಮಾಡ್ತಾ ಇದ್ದೇವೆ. ವಿಜೇತರಾಗಿರ್ತಕ್ಕಂಥವರಿಗೆ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಲ್ಯಾಪ್ಟಾಪ್ ಅನ್ನ ನಮ್ಮ ಶೈಲೋಣ ಸೃಷ್ಟಿ ಮೊಬೈಲ್ಸ್ ಕಡೆಯಿಂದ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ಲ್ಯಾಪ್ಟಾಪ್ ಪಡೆದುಕೊಂಡಿರ್ತಕ್ಕಂಥವ್ರು ವಿದ್ಯಾರ್ಥಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಸಾಕಷ್ಟು ಉಪಯೋಗಗಳಿದೆ. ಈ ಹಿಂದೆ ಕೂಡ ಸೃಷ್ಟಿ ಮೊಬೈಲ್ಸ್ ಮಾಡಿರ್ತಕ್ಕಂಥದ್ದು ಇದೆ. ಗ್ರಾಮೀಣ ಪ್ರದೇಶದಿಂದ ಬಂದು ನೀವು ಏನೇ ಮೊಬೈಲ್ ಅಸೆಸರೀಸ್ ಆಗಿರ್ಬೋದು, ಮೊಬೈಲ್ ಅನ್ನ ಪಡ್ಕೊಂಡ್ರೆ ನಿಮಗೆ ಬಹುಮಾನದ ರೂಪದಲ್ಲಿ ಉಪಯೋಗ ಆಗ್ಲಿ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಬಹುಮಾನಗಳ ಸುರಿಮಲೆಯನ್ನು ಕೊಟ್ಟಿದೆ. ಯಾಕಂದ್ರೆ ಯಾವುದೇ ಬಹುಮಾನವನ್ನ ಮೂಲೆಯಲ್ಲಿ ಇಡೋದಕ್ಕಲ್ಲ, ನಿಮಗೆ ಉಪಯೋಗಕ್ಕಾಗಿ. ಅದಕ್ಕಾಗಿ ಶೈಲಣ್ಣನಿಗೆ thank you so much ಹೇಳ್ತಾ ಇದ್ದೇನೆ. ನವದುರ್ಗಿಯರು ನಿಮಗೆ, ನಿಮ್ಮ ಸಂಪೂರ್ಣವಾದ ಕುಟುಂಬಕ್ಕೆ, ಹಾಗೆಯೇ ಈ ಒಂದು ಸೃಷ್ಟಿಯ ಒಳಭಾಗದಲ್ಲಿ ಕೆಲಸವನ್ನ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬ ಸ್ಟಾಫ್ಗಳಿಗೆ ಕೂಡ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಡ್ಲಿ. ಈ ಓಣಂನ ಈ ಒಂದು ಬಹುಮಾನವನ್ನ ಆಯ್ಕೆ ಮಾಡೋದಕ್ಕಿಂತ ಮೊದಲು ಎರಡು ಮಾತು ಏನ್ ಹೇಳಕ್ ಇಷ್ಟಪಡ್ತೀರಿ ಅಂತ?
ಓಕೆ, ಇದು ನಾವು ಯಾಕೆ ಇವತ್ತು ಒಂದೇ ಲ್ಯಾಪ್ಟಾಪನ್ನು ಇಟ್ಟಿದ್ದೇವೆ ಅಂತ ಹೇಳಿದರೆ, ಈಗ ನಾವು ಸುಮಾರು ಜ ಇಡ್ಬೋದಿತ್ತು, ಆದರೆ ಅದೊಂದು ಒಳ್ಳೆ ಒಂದು ಯಾರಿಗಾದ್ರೂ ಸಿಕ್ಕಿ ಅದು ಯೂಸ್ ಆಗಲಿ ಅಂತ ಹೇಳಿ ಒಂದು ಲ್ಯಾಪ್ಟಾಪನ್ನು ಇಡ್ತಾ ಇದ್ದೇವೆ.
ಓಕೆ
ಇದು ಫಸ್ಟ್ ಟೈಮ್ ನಾವು ಒಂದೇ ಸಿಂಗಲ್ ಪೀಸ್ ಒಂದು ಇದನ್ನು ಲ್ಯಾಪ್ಟಾಪನ್ನು ಇಟ್ಟಿದ್ದು ಫಸ್ಟ್ ಟೈಮ್.
ಓಕೆ ಓಕೆ
ಆದ ಕಾರಣ ಈ ಒಂದು ಲ್ಯಾಪ್ಟಾಪು ತುಂಬ ಅಗತ್ಯ ಆದವರಿಗೆ ಸಿಕ್ಕಲಿ ಅಂತೇಳಿ ಹೇಳಿ, ಅವರಿಗೆ ಸಿಕ್ಕಿ ಅದರಲ್ಲಿ ಅವರಿಗೆ ಒಳ್ಳೆ ಉಪಯೋಗ ಆಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ತೇನೆ.
ಹಾ ಹೌದು, ನಾವು ಕೂಡ ಅಷ್ಟೇ ಆ ವಿಶ್ವಾಸನ ತಿಳಿಸ್ಕೊಳ್ಳೋದು. ಹಾಗೆ ನಮ್ಮ ಜೊತೆಗೆ ಅಖಿಲೇಶ್ ಅವರು ಇದ್ದಾರೆ. ಸೃಷ್ಟಿಯ ಬಗ್ಗೆ ಒಂದೆರಡು ಮಾತನ್ನ ಹೇಳೋದಿದ್ರೆ ಏನ್ ಹೇಳ್ತೀರಾ ಅಂತ?
ಸೃಷ್ಟಿ ಅಂತ ಹೇಳೋದು ಒಂದು ಅದ್ಭುತ ಸಂಸ್ಥೆ ಅಂತಾನೆ ಹೇಳ್ಬೋದು. ನಾನೊಂದು ನಾಲ್ಕು ಐದು ವರ್ಷದಿಂದ ಇಲ್ಲಿಗೆ ಪರ್ಮನೆಂಟ್ ಕಸ್ಟಮರ್ ಅಂತ ಹೇಳ್ಬೋದು. ನನಗೆ ಯಾವುದೇ ಒಂದು ಮೊಬೈಲ್ ಲ್ಯಾಪ್ಟಾಪ್ ಸಂಬಂಧಿತ ಯಾವುದೇ ಒಂದು ಚಿಕ್ಕ ಒಂದು ಡೌಟ್ ಇದ್ರೂ ಕೂಡ ಟ್ವೆಂಟಿ ಫೋರ್ ಅವರ್ ಸರ್ವಿಸ್ ಕೊಡುವಂತ ಸಂಸ್ಥೆ ಇದು. ಎನಿ ಯಾವುದೇ ಒಂದು ಕಂಪ್ಲೇಂಟ್ ಆಗಲಿ, ಯಾವುದೇ ಒಂದು ಪರ್ಚೇಸಿಗೆ ಆಗಲಿ ಡೌಟ್ ಉಂಟು ಅಂತ ಹೇಳಿ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿದ್ರು ಕೂಡ ನನಗೆ ಆನ್ಸರ್ ಮಾಡಿದ್ದಾರೆ ಶೈಲು ಅಣ್ಣ.
ಓಕೆ,
ಆ, ಎಲ್ಲರಿಗೂ ಪರ್ಚೇಸ್ ಮಾಡುವವರಿಗೆ ಒಂದು ಆಪ್ಷನ್, ಯಾವುದೇ ಆನ್ಲೈನ್ ಅಥವಾ ಯಾವುದಲ್ಲೇ ಪರ್ಚೇಸ್ ಮಾಡಿದ್ರು ಫಸ್ಟ್ ಒಮ್ಮೆ ಶೈಲಣ್ಣನ ಹತ್ರ ಬಂದು ಮಾತಾಡಿದ್ರೆ ಅವನು ಬೇರೆ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಬೇರೆ ಪರ್ಚೇಸ್ ಮಾಡುವುದಿಲ್ಲ.
ಎಸ್, ಖಂಡಿತ, ನಿಜವಾಗ್ಲು. ಯಾಕಂದ್ರೆ ಅಷ್ಟು ವಿಶ್ವಾಸ.
ಕಾಂಪಿಟಿ ಕಾಂಪಿಟೇಟಿವ್ ಪ್ರೈಸ್ ಮತ್ತೆ ಮೈನ್ ಆಗಿ ಸರ್ವಿಸ್.
ಹೌದು ಹೌದು,
ಸರ್ವಿಸಿನಲ್ಲಿ ಸುಳ್ಯದಲ್ಲಿ ಶೈಲಣ್ಣನಿಗೆ ಈಕ್ವಲೆಂಟ್ ಆಗಿ ಮೊಬೈಲ್ ಫೀಲ್ಡ್ ಅಲ್ಲಿ ಸರ್ವಿಸ್ ಕೊಡ್ಲಿಕ್ಕೆ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ.
ಎಸ್
ಯಾಕೆಂತ ಹೇಳಿದ್ರೆ ಅಷ್ಟು ಕೂಡ ಕಸ್ಟಮರ್, ಪ್ರತಿಯೊಬ್ಬ ಕಸ್ಟಮರ್ ಕೈಗೆ ಕೂಡ ಸಿಗ್ತಾರೆ ಅವರು.
ಎಸ್, ಅದೇ ನಮಗೆ ಬೇಕಾಗಿರೋದು ಕೂಡ.
ಹೌದು.
ಆ, ಜೊತೆಗೆ ಇವಾಗ ನಾವು ಏನೇ ಮಾಡಿದ್ರು ಕೂಡ ಕಸ್ಟಮರ್ ಆಗಿ ಬಂದಿದ್ರಿ, ಒಂದೆರಡು ಒಳ್ಳೆಯ ಮಾತನ್ನ ಹೇಳಿದ್ರಿ. ಸೊ ನಿಮಗೆ thank you so much ಹೇಳ್ತಾ ಇದ್ದೇನೆ, ಧನ್ಯವಾದ. ಓಕೆ ಓಕೆ, ಶೈಲೋಣ್ಣ ಹೇಳಿರುವ ಹಾಗೆ ಇವತ್ತು ಓಣಂ ಹಾಗೇನೆ ಗಣೇಶ ಚತುರ್ಥಿಯ ಡ್ರಾವನ್ನ ಮಾಡ್ಲಿಕ್ಕಿದ್ದೇವೆ.
ಧನ್ಯವಾದಗಳು.
ಆ ನಮ್ ಜೊತೆಗೆ ವೈದ್ಯರಿದ್ದಾರೆ, ಡಾಕ್ಟರ್ ಶರಣ್ಯ ಅವರು.
ಹೌದು,
ಅವರು ಅವರ ದಿವ್ಯ ಹಸ್ತದಿಂದ ಇವತ್ತೊಂದು ಡ್ರಾವನ್ನ ಮಾಡಿ ಲ್ಯಾಪ್ಟಾಪ್ ಅನ್ನು ಯಾರಿಗೆ ಕಳಿಸಿಕೊಡ್ತೀರಿ ಗೊತ್ತಿಲ್ಲ ಮೇಡಮ್. ಡ್ರಾ ಮಾಡೋದಕ್ಕಿಂತ ಮೊದಲು ಏನ್ ಹೇಳ್ತೀರಾ ಅಂತ ಎರಡು ಮಾತು.
ಒಳ್ಳೆಯ ದಿವಸ, ಒಳ್ಳೆಯ ಜನರಿಗೆ ಒಳ್ಳೆಯ ಕೆಲಸಕ್ಕೆ ಉಪಯೋಗ ಆಗಲಿ ಅಂತ ಹೇಳ್ಕೊಂಡು ತೆಗಿತೀನಿ.
ಓಕೆ, ಖಂಡಿತ. ಓಕೆ, ಹಾಗಿದ್ರೆ ಡ್ರಾ ಮಾಡುವ ಶರಣ್, ಓಕೆ ಅಲ್ಲ?
ಓಕೆ,
ಎಸ್ ಎಸ್, ಒಬ್ಬ ಲ್ಯಾಪ್ಟಾಪ್ ವಿಜೇತರನ್ನ ಈಗ ಆಯ್ಕೆ ಮಾಡ್ತಾ ಇದ್ದೇವೆ, ಯಾರಂತ ನೋಡುವ.
ಹೌದು
ಸೊ ಇದು ಬರ ಬರೀ ಒಂದು ಪೇಪರ್ ಅಲ್ಲ, ಇದ್ರೊಳಗೆ ಲ್ಯಾಪ್ಟಾಪೇ ಇದೆ.
ಹೌದು
ಸೊ ವಿನ್ನರ್ ಯಾರು ಅಂತ ನೋಡುವಂತ ಟೈಮಿಗೆ ಜಯರಾಮ ಅಂತ ಹೆಸರಿದೆ ನೋಡಿ. ಅವರ ಫೋನ್ ನಂಬರ್ ಕೂಡ ಹಾಕಿದ್ದಾರೆ, nine six double one nine zero five seven four five. Jayaram ಅವರು ಲ್ಯಾಪ್ಟಾಪ್ ವಿನ್ನರ್ಸ್ ಆಗಿದ್ದಾರೆ. ಕಂಗ್ರಾಚುಲೇಷನ್ಸ್ ಅವರಿಗೆ. ಸೊ ಸೃಷ್ಟಿಯಿಂದ ಆ, ಗಣೇಶ್ ಚತುರ್ಥಿ ಹಾಗೇನೆ ಓಣಂನ ವಿಜೇತರು ಇವರು, ಅವರಿಗೆ ಕಂಗ್ರಾಟ್ಸ್ ಹೇಳುವಲ್ಲ ಶೈಲಣ್ಣ.
ಹೌದು ಹೌದು ಹೌದು
ಓಕೆ, ಸೊ ಇಷ್ಟು ಮಾತ್ರ ಅಲ್ಲದೆ ಇನ್ನಷ್ಟು ಬಹುಮಾನಗಳು, ಆಫರ್ಗಳು ನಿಮಗೆ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಸೃಷ್ಟಿ ಮೊಬೈಲ್ಸ್ ಅಲ್ಲಿ ತಯಾರಾಗಿದೆ. ಇಷ್ಟೆಲ್ಲ ಹೇಳಿದ ಮೇಲೆ ಇನ್ನೂ ಕೂಡ ಏನ್ ಬರ್ ಕೊಡ್ಬೋದು ಅಂತ ಹೇಳುವಾಗ ನಮ್ಮ ಶೈಲಣ್ಣ ಅದ್ರ ಬಗ್ಗೆ ಹೇಳ್ತಾರೆ. ಶೈಲಣ್ಣ, ಇಷ್ಟು ಮಾತ್ರ ಅಲ್ಲದೆ ಸಾಕಷ್ಟು ಇನ್ನೂ ಕೂಡ ಇದೆಯಂತೆ, ಏನಿದೆ ಅಂತ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿಬಿಡಿ ಅಂತ.
ಹೌದು. ಇದು ಸ್ಮಾರ್ಟ್ಫೋನ್ ಫೆಸ್ಟ್ ಅಂತ ಹೇಳಿ ಏಳು ಬೈಕ್ಗಳು ಉಂಟು ಇದರಲ್ಲಿ.
ಓಕೆ, ವಾವ್, ಓಕೆ
ನಾಲ್ಕು ತಿಂಗಳು ಇದರ ಆಫರ್ ಇರ್ತದೆ.
ಹಾ
ಇದರಲ್ಲಿ bike, T V, A C, refrigerator ಹಾಗೂ ಇನ್ನೂ ಹಲವಾರು ಬಹುಮಾನಗಳಿದೆ. ಇದು ಪ್ರತಿ ತಿಂಗಳು ಡ್ರಾ ಆಗಲಿಕ್ಕೆ ಇದೆ.
ಓಕೆ ಓಕೆ ಅಂದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ನಾಲ್ಕು ತಿಂಗಳುಗಳು ಸ್ಮಾರ್ಟ್ ಆಫರ್ ಅಂತ ಹೇಳ್ಕೊಂಡೆ ದೊಡ್ಡ ಒಂದು ಬಹುಮಾನಗಳು ತಯಾರಾಗಿದೆ.
ನಾಲ್ಕು ತಿಂಗಳು ಇದರ ಒಂದು ಆಫರ್ ನಡೀತಾ ಇದೆ. ಡಿಸೆಂಬರ್, ಜನವರಿ. ಹೌದು, ಬಹುಮಾನಗಳು ಇದರಲ್ಲಿದೆ.
ಓಕೆ, ಹಾಗಿದ್ರೆ ತಡ ಮಾಡಬೇಡಿ, ಈ ಕೂಡಲೇ ನೀವು ಮಾಡಬೇಕಾಗಿರೋದಿಷ್ಟು, ಸುಳ್ಯದ ಶ್ರೇಯಸ್ ಕಾಂಪ್ಲೆಕ್ಸ್ ನಲ್ಲಿರುವಂತಹ ಸೃಷ್ಟಿ ಮೊಬೈಲ್ಸ್ಗೆ ಬನ್ನಿ, ನಿಮ್ಮಿಷ್ಟದ ಮೊಬೈಲ್ ಅಥವಾ ಎಸ್ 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 ಗಳನ್ನ ಪರ್ಚೇಸ್ ಮಾಡಿ ಸಾಕಷ್ಟು ಬಹುಮಾನಗಳನ್ನ ನಿಮ್ಮ ಮನೆಗೆ ಕೊಂಡೋಗಿ. ಶೈಲೋಣ, ಇಷ್ಟು ಆಫರ್ ಕೊಟ್ಟಿರುವಂತ ನಿಮಗೆ ಧನ್ಯವಾದ. ಎಲ್ರಿಗೂ ಮತ್ತೊಮ್ಮೆ ಹ್ಯಾಪಿ ನವರಾತ್ರಿ, ಹ್ಯಾಪಿ ದಸರಾ, ಹಾಗೇನೆ happy Deepavali. Okay, thank you.
ಹೌದು.